ಪ್ರಿಯ ವೀಕ್ಷಕರೇ, Alemari manasu motivation Kannada YouTube ಚಾನಲ್ಗೆ ಸ್ವಾಗತ. ನಿಮಗೆ ಸಕ್ಕರೆ ಇಷ್ಟವೋ ಇಲ್ಲ ಕಲ್ಲು ಸಕ್ಕರೆಯೋ ಅಂತ ಕೇಳಿದರೆ ಏನು ಹೇಳೋದು ಹೇಳಿ? ಎರಡೂ ಸಿಹಿನೇ. ಪತ್ನಿ ಸಕ್ಕರೆಯಾದರೆ ಪ್ರೇಯಸಿ ಕಲ್ಲು ಸಕ್ಕರೆ. ಆದರೆ ಒಂದು ಎಚ್ಚರಿಕೆ ಇರಲಿ ಫ್ರೆಂಡ್ಸ್, ಎರಡನ್ನು ಒಟ್ಟಿಗೆ ಚಪ್ಪರಿಸೋ ಪ್ರಯತ್ನ ಮಾತ್ರ ಬೇಡ. ಈ ದಿನದ ಟಾಪಿಕ್ ಯಾಕೆ ಪ್ರೇಯಸಿ ಪತ್ನಿ ಎರಡೂ ಪಾತ್ರಗಳನ್ನು ಒಬ್ಬಳಲ್ಲೇ ಕಾಣೋಕ್ಕಾಗಲ್ಲ ಅನ್ನೋದು. ಕೆಲವರ ಪ್ರಕಾರ ಹೌದು ಅನ್ನೋದಾದರೆ ಮತ್ತೆ ಕೆಲವರ ಪ್ರಕಾರ ಇಲ್ಲ ಅನ್ನೋದಾಗಿರುತ್ತೆ. ಸಕ್ಕರೆ ಕಲ್ಲು ಸಕ್ಕರೆ ರುಚಿ ಒಂದೇ ಆಗಿರುತ್ತೆ ಅನ್ನೋದು ಒಪ್ಪುವಂಥದ್ದೇ. ಆದರೆ ಅದರದರ ಮಹತ್ವ ಅನುಭೂತಿ ಬೇರೆಯೇ ಆಗಿರುತ್ತೆ. ಸಕ್ಕರೆ ಅಡುಗೆ ಮನೆಯಲ್ಲೇ ಇರುತ್ತೆ, ಆದರೆ ಅದು ಬಣ್ಣ ಬದಲಾಯಿಸಲ್ಲ. ಕಲ್ಲು ಸಕ್ಕರೆ ಥರ ಅದು ಸದಾ ಬಿಳಿನೇ. ದಿನಬಳಕೆ ಇರೋದ್ರಿಂದ ಸ್ವಲ್ಪ ನಿರಾಸಕ್ತಿ. ಆದರೆ ಕಲ್ಲು ಸಕ್ಕರೆ ಹಾಗಲ್ಲ, ಬಣ್ಣ ಆಕಾರ ಎರಡೂ ಆಕರ್ಷಿಸುತ್ತೆ. ಬಿಳಿ ಕಲ್ಲು ಸಕ್ಕರೆ ಸಾಕು ಅನಿಸಿದರೆ ಕೆಂಪಿನದಕ್ಕೆ ನಾಲಿಗೆಲಿ ನೀರೂಡುತ್ತೆ. ಅಪರೂಪಕ್ಕೆ ನೋಡುವ ವಸ್ತುವೇ ಹಾಗೆ. ಆರೋಗ್ಯಕ್ಕೆ ಒಳ್ಳೆಯದು, ಡಾಕ್ಟರ್ ಹೇಳಿದ್ದಾರೆ ಅಂತ ಕೆಲವರು ಕಲ್ಲು ಸಕ್ಕರೆ ಬಳಸ್ತಾರೆ. ಅದೆಲ್ಲ ನೆಪ ಅಷ್ಟೇ. ಒಟ್ಟಿನಲ್ಲಿ ಅದು ಅವರಿಗೆ ಬೇಕಿದೆ, ಹಾಗಾಗಿ ಎಲ್ಲ ಒಂದು ನೆಪವಾಗೇ ಉಳಿಯುತ್ತೆ. ಸಕ್ಕರೆಗೆ ಹೋಲಿಸಿದರೆ ಸ್ವಲ್ಪ ದುಬಾರಿನೇ ಕಲ್ಲು ಸಕ್ಕರೆ, ಆದರೂ ಬಾಯಿ ಚಪಲ. ಕೊನೆಗದು ಚಪಲವೇ ಹೊರತು ಕೊನೆವರೆಗೂ ರುಚಿ ನಿಲ್ಲಲ್ಲ. ಇದು ಒಂದು ಗುಂಪಿನ ವಾದ. ಇದೆಲ್ಲ ಕಲ್ಲು ಸಕ್ಕರೆ ಸವಿಯದವರ ಅನುಭವ, ಅದರ ಟೇಸ್ಟೇ ಬೇರೆ ಅನ್ನುವುದು ಸವಿದವರ ವಾದ. ಬೆಲ್ಲವೂ ಸಿಹಿಯೇ, ಜೇನುತುಪ್ಪವೂ ಸಿಹಿಯೇ. ಹಾಗಂತ ಎರಡೂ ಒಂದೇ ಮಾಡೋಕ್ಕಾಗುತ್ತಾ? ಜೇನುತುಪ್ಪದಲ್ಲಿ ಔಷಧೀಯ ಗುಣವಿದೆ ಅನ್ನುವುದು ಜೇನು ನೆಕ್ಕಿದವರ ವಾದವಾದರೆ, ಹೌದು, ಜೇನಿಂದ ಕಚ್ಚಿಸಿಕೊಂಡಾಗಲೇ ಅರಿವಾಗೋದು ಜೇನಿನ ಮಹತ್ವ ಅನ್ನೋದು ಜೇನು ಕಡಿತಕ್ಕೊಳಗಾದವರ ಇನ್ನೊಂದು ಅನುಭವ. ಸಕ್ಕರೆಯ ರೂಪಾಂತರವೇ ಕಲ್ಲು ಸಕ್ಕರೆ ಅನ್ನೋದು ನಿಜವೇ. ಆಕಾರದಲ್ಲಿ ಬೇರೆ ಬೇರೆ ಕಂಡರೂ ರುಚಿ ಒಂದೇ. ಆದರೂ ಸಕ್ಕರೆ ಸಕ್ಕರೆನೇ, ಕಲ್ಲು ಸಕ್ಕರೆ ಕಲ್ಲು ಸಕ್ಕರೆಯೇ. ಇದು ಪತ್ನಿ ಪ್ರೇಯಸಿಯರನ್ನು ಆಲಿಯಾಸ್ ಲವ್ವರನ್ನು ಸಮೀಕರಿಸಿ ಹೇಳುವವರ ಮಾತು. ಅದು ಹೀಗೆ ಅಂದರೆ, ನೀವು love ಮಾಡಿಯೇ ಮದುವೆ ಆದರೂ ಮದುವೆಯಾದ ನಂತರ ಆಕೆ ಲವ್ವರ್ ಆಗಿಯೇ ಉಳಿಯಲ್ಲ, ಆಕೆ ಪತ್ನಿಯಾಗಿ ರೂಪಾಂತರ ಹೊಂದುತ್ತಾಳೆ. ಯಾಕಂದರೆ ಮದುವೆಯಾದ ಕೂಡಲೇ ಅವಳೊಳಗಿದ್ದ ಪ್ರೇಯಸಿ ಆತ್ಮ ಸತ್ತೋಗುತ್ತೆ, ಪತ್ನಿಯಾಗಿ ಹೊಸ ಹುಟ್ಟು ಪಡೆಯುತ್ತೆ.
ಲವರ್ ಆಗಿರುವಾಗ ದಿನ ಹಾಯ್ ಬಾಯ್ ಅನ್ಕೊಂಡು ಇದ್ರೂ ಆ ಖುಷಿನೇ ಬೇರೆ, ಆ ಥ್ರಿಲ್ಲೇ ಬೇರೆ. ಅವಳ ಒಂದು ಸ್ಮೈಲ್ಗೆ ಇವನ ಮುಖ ಅರಳುತ್ತೆ, ಕೆನ್ನೆ ಕೆಂಪಗಾಗುತ್ತೆ, ಒಂದು ಸ್ಪರ್ಶದ ಜಲಕ್ಕೆ ಮೈಯೇ ರೋಮಾಂಚನಗೊಳ್ಳುತ್ತೆ. ಆದರೆ ಇದೇ ಸಂವೇದನೆ ಉಳಿಯುತ್ತಾ ಮದುವೆ ನಂತರವೂ ಅಂದರೆ ನೋ, ಇಂಪಾಸಿಬಲ್, ಖಂಡಿತ ಸಾಧ್ಯವಿಲ್ಲ. ಅವಳೊಳಗಿನ ಲವರ್ ಮನಸ್ಥಿತಿ ಆಗಲೇ ಮಕಾಡೆ ಮಲಗಿರುತ್ತೆ. ಹೊಸದರಲ್ಲಿ ಒಂದಷ್ಟು ದಿನ ಇರಬಹುದಷ್ಟೇ. ಮದುವೆ ಆದ ಕೂಡಲೇ ಗಂಡಿಗೆ ಆಕೆ ನನ್ನವಳು, ನನಗೆ ಸ್ವಂತ ಅನ್ನೋ ಅಹಂನ ಮನಸ್ಥಿತಿ ಬಂದು ಕೂರುತ್ತೆ. ಹಾಗೆಯೇ ಹಕ್ಕಿನ ಭಾವ ಅವನ ಎದೆಯಲ್ಲಿ ಮನೆ ಮಾಡಿರುತ್ತೆ. ಅದೇ ರೀತಿಯಲ್ಲಿ ಆಕೆಗೂ ಕೂಡ ಇವನು ನನಗೆ ಸ್ವಂತ ಅನಿಸಿರುತ್ತೆ. ಯಾವಾಗ ಸ್ವಂತ ಅಂತ ಇಬ್ಬರ ಅನುಭವಕ್ಕೆ ಬಂತೋ ಅಲ್ಲಿ ಒಂದು ಈಗೋ ಕಾಂಪ್ಲೆಕ್ಸ್ ಅವರಿಗರಿವಿಲ್ಲದಂತೆಯೇ ಬಂದು ಸೇರ್ಕೊಂಡು ಬಿಟ್ಟಿರುತ್ತೆ. ಉದಾಹರಣೆಗೆ, ನೀವು ಲವರ್ ಆಗಿದ್ದಾಗ ಬೇರೆ ಹೆಣ್ಣಿನ ಬಗ್ಗೆ ಹಾಗೆ ಹೀಗೆ ಅಂತ ತಮಾಷೆಗೆ ಛೇಡಿಸಿ ಮಾತಾಡಿದರೂ ಆಕೆಗೆ ಏನೂ ಅನಿಸಲ್ಲ. ಅದೇ ಹೆಂಡತಿ ಅನಿಸಿಕೊಂಡ ಮೇಲೆ ನೀವು ಅಷ್ಟು ಸುಲಭಕ್ಕೆ ಬೇರೆ ಹೆಣ್ಣಿನ ಬಗ್ಗೆ ಆಸಕ್ತಿಕರವಾಗಿ ರಸಮಯವಾಗಿ ಮಾತಾಡೋಕ್ಕೆ ಆಗಲ್ಲ. ಯಾಕಂದ್ರೆ ಆಕೆಗೆ ಈಗ ಅವನು ಸ್ವಂತ ಆಗಿರ್ತಾನೆ. ಅಲ್ಲಿಂದಲೇ ಶುರುವಾಗುತ್ತೆ ಅವನನ್ನ ಪ್ರಶ್ನಿಸೋ, ಹಕ್ಕು ಚಲಾಯಿಸೋ ಎಲ್ಲ ಪವರ್ ಆಫ್ ಅಟರ್ನಿ. ಲವರ್ ಆಗಿದ್ದಾಗ ಅವಳನ್ನು ಒಲಿಸಿಕೊಳ್ಳೋಕ್ಕೆ ಪೂಸಿ ಹೊಡೆಯೋದು, ಜಾಕೆತ್ತಿ ಮಾತಾಡೋದು, ಡಿಗ್ ತೋರಿಸೋದು ನಡೀತಾ ಇರುತ್ತೆ. ಅದೇ ಥರ ಈಗ ಮಾಡೋಕ್ಕೋದ್ರೆ ಎಲ್ಲ ಅಸಹಜ ಅನಿಸುತ್ತೆ. ಯಾಕೆ ಬೇಕು ಈ ಫಾಲ್ಸ್ ಆ್ಯಟಿಟ್ಯೂಡ್ ಎಲ್ಲ ಅನ್ನೋ ಥರ ಪ್ರಾಕ್ಟಿಕಲ್ ಲೈಫ್ಗೆ ಹೊಂದಿಕೆಯಾಗಿ ಬಿಟ್ಟಿರ್ತಾಳೆ ಹೆಣ್ಣು. ಅಲ್ಲಿಂದ ಬದುಕು ಕಟ್ಟಿಕೊಳ್ಳೋ ಹವಣಿಕೆ ಪ್ರಾರಂಭ ಆಗುತ್ತೆ. ಮನೆ, ಮಕ್ಕಳು, ಭವಿಷ್ಯ, ನೆರೆಹೊರೆ, ಸರೀಕರು, ಸಂಬಂಧಿಕರು ಇವರ ಮುಂದೆ ಎದ್ದು ನಿಲ್ಲಬೇಕು, ವಿತ್ ಸ್ಟ್ಯಾಂಡ್ ಆಗಬೇಕು ಅನ್ನೋ ವಾಸ್ತವ ಪ್ರಪಂಚಕ್ಕೆ ಬದುಕು ಬದಲಾಗೋ ಕಾಲಘಟ್ಟದಲ್ಲಿ ಅವಳೊಳಗಿದ್ದ ಲವರ್ ಗರ್ಲ್ನ ಇಲ್ಯೂಷನರಿ ಜಗತ್ತು ಬದಲಾಗುತ್ತೆ. ಹೀಗೆ ವಿಕಾಸ ಹೊಂದುತ್ತಾ ಹೊಂದುತ್ತಾ ನಿಧಾನಕ್ಕೆ ಪ್ರೇಯಸಿ ಪತ್ನಿಯಾಗಿ ರೂಪಾಂತರವಾಗ್ತಾಳೆ. ಹಾಗೆ ದಿನ ಕಳೆದಂತೆ ಕಳೆದಂತೆ ದೈಹಿಕ ಆಕರ್ಷಣೆಗಳ ಗೀಳು ಮಸುಕಾಗುತ್ತಾ ಸಾಗುತ್ತೆ. ಸುಪ್ತ ಮನಸ್ಸಿನ ಭಾವೋತ್ಕರ್ಷಗಳೆಲ್ಲ ನಿಧಾನಕ್ಕೆ ಕೆಳಮುಖವಾಗತೊಡಗುತ್ತೆ. ಆಗ ವಾಸ್ತವತೆಯ ಜಾಗೃತ ಮನಸ್ಥಿತಿ ಎಚ್ಚರಗೊಳ್ಳುತ್ತೆ. ಇದನ್ನೇ ನೋಡಿ ಬದುಕಿನ ಸ್ಥಿತ್ಯಂತರ ಅನ್ನೋದು. ಇದೇ ಅಲ್ಲವೇ ಕಲ್ಲು ಸಕ್ಕರೆ ಸಕ್ಕರೆ ಆಗುವಂತ ಹಂತ ತಲುಪೋದು. ಈಗ ಹೇಳಿ ಫ್ರೆಂಡ್ಸ್, ಪತ್ನಿ ಜೀವನಾಗತ್ಯದ ಸಕ್ಕರೆನ ಇಲ್ಲ ಆಕರ್ಷಣೀಯ ಕಲ್ಲು ಸಕ್ಕರೆನಾ ಅಂತ.
ಗೆಳೆಯರೇ, ಇಷ್ಟು ಹೇಳಿ ನಿಮ್ಮನ್ನು ಚಿಂತನೆಗೆ ಹಚ್ಚಿ ಇವತ್ತಿನ ಎಪಿಸೋಡ್ ಮುಗಿಸ್ತಿದ್ದೀನಿ. ಇದು ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಖಂಡಿತ ಮರಿಬೇಡಿ. ನಮಸ್ಕಾರ ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ good bye, love you all, take care.